ನಮಸ್ಕಾರ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಮದುವೆ ಅನ್ನೋದು ಬಹಳ ಮಹತ್ವದ ವಿಷಯ ಆಗಿರ್ತದೆ. ಅದು ಹೆಣ್ಣಿರ್ಬೋದು, ಗಂಡಿರ್ಬೋದು, ಮದುವೆ ಅನ್ನೋದು ನಮ್ಮ ಭಾರತೀಯರಲ್ಲಿ ಅತ್ಯಂತ ವಿಶೇಷವಾದದ್ದು ಮತ್ತು ಒಂದು ಅತ್ಯಂತ ಶ್ರೇಷ್ಠವಾದ ಒಂದು ವ್ಯವಸ್ಥೆ ಅಂತ ನಾವು ಹೇಳ್ಬೋದು. ಕುಟುಂಬಕ್ಕೆ ಆಧಾರವಾಗಿರುವುದೇ ಮದುವೆ. ಈ ಗಂಟಿನಿಂದ ನಂಟು ಉಂಟಾಗ್ತದಲ್ಲ, ಆ ನಂಟಿನಿಂದ ಒಂದು ಕುಟುಂಬನೇ ನಿರ್ಮಾಣ ಆಗ್ತದೆ. ಗಂಟು ನಂಟು ನಡುವೆ ಇರ್ತಕ್ಕಂಥದ್ದೇ ಕುಟುಂಬದ ನಿರ್ಮಾಣ. ಕೆಲವೊಂದ್ಸಾರಿ ನಾವುಗಳು ಈ ನಂಟಿನಲ್ಲಿ ವ್ಯತ್ಯಾಸ ಮಾಡ್ಕೊಂಡ್ಬಿಡ್ತೀವಿ. ಅದು ವ್ಯತ್ಯಾಸ ಆಗೇ ಆಗ್ತಿರ್ತದ. ಅಲ್ಲಿ ಆಗ್ಲಾರ್ದಕ್ ನಾವು ನೋಡ್ಕೋಬೇಕಾಗಿರ್ತದ. ಕೇವಲ ಒಂದು 3 ಗಂಟಿನಿಂದ ಅಲ್ಲಿ ಒಂದು ಪತ್ನಿ ಮತ್ತು ಪತಿ ಅನ್ನುವ ಸಂಬಂಧ ನಿರ್ಮಾಣ ಆಗ್ತದೆ. ಅಲ್ಲಿ ಯಾವುದೇ ಪ್ರೀತಿ ಇರಲ್ಲ, ಯಾವುದೇ ಪರಿಚಯ ಇರೋದಿಲ್ಲ. ಒಂದು ಗಂಟಿನಿಂದ ನಂಟುಟ್ಟಾಗಿ ಆ ನಂಟು ಎಲ್ಲಿವರೆಗೂ ಹೋಗ್ತದಂದ್ರ ಒಬ್ಬರಿಗೊಬ್ಬರು ಬಿಟ್ಟಿರ್ಲಾರ್ದ ಮಟ್ಟಿ ಅಷ್ಟು ಆತ್ಮೀಯ ಬಂಧ ಅಲ್ಲಿ ಉಂಟಾಗ್ತದ ಪತಿ ಪತ್ನಿಯ ಮಧ್ಯದಲ್ಲಿ. ಇದು ನಮ್ಮ ಭಾರತೀಯ ಪರಂಪರೆಯ ಮದುವೆಯ ವಿಶೇಷ. ಕನ್ಯಾ ನೋಡಕ್ ಹೋಗ್ತಾರ, ಆದ್ರ ಕನ್ಯಾ ನೋಡಿದ ಮಾತ್ರಕ್ಕೆ ಕನ್ಯಾ ಪೂರ್ತಿ ಪರಿಚಯ ಆಗ್ತದ ಅಂತ ಅಂತಿಲ್ಲ, ಈ ವರನು ಕೂಡ ಆ ಕನ್ಯಾಕ್ ಪರಿಚಯ ಆಗ್ತದ ಅಂತನಿಲ್ಲ. ಅವರಿಬ್ರು ಒಬ್ರಿಗೊಬ್ರು ಯಾವಾಗ ಅಪೇಯಿಸ್ಕೊಳ್ತಾರಂದ್ರ ಮದುವೆಯ ನಂತರನೇ. ಮದುವೆ ಮುಂಚೆ ಒಂದೆರಡು ಸಾರಿ ಭೇಟಿ ಮಾಡ್ಬೋದು, ಒಂದ್ ನಾಲ್ಕು ಮಾತಾಡ್ಬೋದು, ಅದೆಷ್ಟೇ ಮಾತಾಡ್ಲಿ ಎಷ್ಟೇ ಭೇಟಿ ಆಗ್ಲಿ, ಆದ್ರೆ ಒಬ್ರಿಗೊಬ್ರು ಪರಿಚಯ ಆಗೋದು ಮಾತ್ರ ಮದುವೆಯ ನಂತರನೇ ಸರಿಯಾಗಿ. ಆ ಪರಿಚಯದಲ್ಲಿ ಅವರಿಬ್ರು ತಮ್ಮ ಮಧ್ಯದಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ಸರಿಪಡಿಸಿಕೊಂಡು ಹೊಂದಿಸಿಕೊಂಡು ಮುಂದು ವರಿತಾರಲ್ಲ, ಅದೇ ನಂಟು. 1000 ಜನರ ಮಧ್ಯೆ ನಾವು ತಾಳಿಯ ಗಂಟನ್ನ ಕಟ್ತೀವಿ. 1000 ಮಧ್ಯದ ಜನರ ಮಧ್ಯದಲ್ಲಿ ತಾಳಿಯ ಗಂಟನ್ನ ಕಟ್ಟೋದು ದೊಡ್ಡ ಮಾತಲ್ಲ, ಅದು ಒಂದು ಕ್ಷಣದ ಕೆಲಸ, ಅದು ದೊಡ್ಡ ಮಾತಲ್ಲ. ಆ ಕಟ್ಟಿದ ಗಂಟಿನ ನಂಟನ್ನ ನಾವು 1000 ಕಷ್ಟಗಳ ಮಧ್ಯದಲ್ಲಿ ನಿಭಾಯಿಸ್ಕೊಂಡು ಹೋಗ್ತೀವಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಸಾವಿನವರೆಗೂ ಆ ನಂಟನ್ನ ಉಳಿಸ್ಕೊಂಡು ಹೋಗ್ತೀವಲ್ಲ, ಅದು ಬಹಳ ಮುಖ್ಯ ಆಗ್ತದೆ.
ಅಂತ ಒಂದು ಅನನ್ಯತೆಯ ಅನುಬಂಧ ಅಲ್ಲಿ ಉಂಟು ಮಾಡ್ಕೊಂತೀವಲ್ಲ, ನಿರ್ಮಿಸ್ತೀವಲ್ಲ, ಅದು ನಮ್ಮ ಶ್ರೇಷ್ಠತೆ. ಗಂಡ ಸಿಟ್ಟಿಗೆದ್ದಾಗ ಹೆಂಡತಿ ಸೋಲ್ತಾಳೆ, ಹೆಂಡತಿ ಸಿಟ್ಟಿಗೆದ್ದಾಗ ಗಂಡ ಸೋಲ್ತಾನ. ಒಬ್ಬರಿಗೊಬ್ರು ವ್ಯತ್ಯಾಸಗಳ ಮಧ್ಯದಲ್ಲಿಯೂ ಕೂಡ ಹೊಂದಿಕೊಂಡು ಬಾಳುವ ಒಂದು ದಾರಿಯನ್ನು ನಿರ್ಮಿಸ್ತಾರಲ್ಲ, ಅದು ಅಮೋಘವಾದದ್ದು. ಅಂತ ನಿರ್ಮಾಣ ಪ್ರತಿ ಕುಟುಂಬದಲ್ಲಿಯೂ ಕೂಡ ಆಗ್ತದೆ. ಸ್ವಲ್ಪ ವ್ಯತ್ಯಾಸ ಇರ್ತದೆ, ಎಲ್ಲಂತಲ್ಲ, ಒಂಚೂರು ವ್ಯತ್ಯಾಸ ಇರ್ಲೇಬೇಕು. ಯಾಕಂದ್ರೆ ಪ್ರತಿ ವ್ಯಕ್ತಿನೂ ಕೂಡ ಇಲ್ಲಿ ವಿಶಿಷ್ಟ, ವಿಭಿನ್ನ, ಆತನ ಸ್ವಭಾವಗಳು ಬೇರೆ, ಈಕೆಯ ಸ್ವಭಾವಗಳೇ ಬೇರೆ, ಆತನ ಅಭಿರುಚಿಗಳೇ ಬೇರೆ, ಈಕೆಯ ಅಭಿರುಚಿಗಳೇ ಬೇರೆ, ಆತನ ಆಸಕ್ತಿಗಳೇ ಬೇರೆ, ಈಕೆಯ ಆಸಕ್ತಿಗಳೇ ಬೇರೆ. ಎಷ್ಟೇ ಬೇರೆ ಬೇರೆ ಇದ್ರೂ ಕೂಡ ವಿವಿಧತೆಯಲ್ಲಿ ಏಕತೆಯನ್ನ ಕಂಡುಕೊಂಡು ಸಾಗುವ ಒಂದು ಮನೋಭಾವ ಏನಿದೆ ಅಲ್ಲ, ಅದು ದಾಂಪತ್ಯದ ಆಧಾರ ಸ್ತಂಭ. ಅಲ್ಲಿ ಎಷ್ಟೇ ವ್ಯತ್ಯಾಸ ಇದ್ರೂ ಕೂಡ ಗಂಡನಿಗೆ ಹೆಂಡತಿ ಹೊಂದಿಕೆ ಆಗ್ತಾವ, ಹೆಂಡತಿಗೆ ಗಂಡ ಹೊಂದಿಕೆ ಆಗ್ತಾನ, ಒಬ್ರಿಗೊಬ್ರು ಬಿಟ್ಕೊಡಲ್ಲ. ಮತ್ತೆ ಒಂದಿಷ್ಟು ಮನಸ್ತಾಪ ಬಂದಾಗ ಬೇಸರ ಮಾಡ್ಕೊಂಡಿರ್ಬೋದು, ಒಂದ್ ನಾಲ್ಕು ಮಂದಿ ನಾಲ್ಕು ಮಾತು ಅಂದಿರ್ಬೋದು, ಗಂಡ ಒಂದ್ ನಾಲ್ಕು ಏಟನ್ನ ಹಾಕಿರ್ಬೋದು. ಆದ್ರೆ ಅಷ್ಟಕ್ಕೆ ಅವ್ರ ಸಂಬಂಧ ಅಲ್ಲಿ ಕಲಾಸ ಆಯ್ತು ಅಥವಾ ಮುಗಿದೋಯ್ತು ಅನ್ನಂಗಿಲ್ಲ. ಆ ಸಂಬಂಧ ಮತ್ತೆ ಗಟ್ಟಿಯಾಗಿರ್ಬೇಕು. ಅಲ್ಲಿ ಎಲ್ಲೋ ಅಪರೂಪಕ್ಕೊಂದು ವಿಚ್ಛೇದನಕ್ಕೆ ಹೋಗ್ತಾವ, ಎಲ್ಲೋ ಎಡವಟ್ಟು ಮಾಡ್ಕೊಂಡ್ ಕುಂದಿರ್ತಾರ, ಇಬ್ರು ಅಹಂಕಾರದ ಪುಟೆಯಲ್ಲಿ ನಿಂತಾಗ ಎಲ್ಲೋ ಆಗ್ತಾವ, ಸಾವಿರಕ್ಕೊಂದಿರ್ಬೋದು. ನಮ್ಮ ಎಲ್ಲಾ ಕುಟುಂಬಗಳನ್ನ ಗಮನಿಸಿದಾಗ ಅದರ ಈ ವಿಚ್ಛೇದನಕ್ಕೆ ಹೋಗುವಂತ ದಂಪತಿಗಳು ಕಡಿಮೆ ಅದರ, ಬಹಳಷ್ಟಿಲ್ಲ. ಅಲ್ಲಿ ಇಬ್ಬರು ತಿಳುವಳಿಕೆ ಮಟ್ಟ ಕಡಿಮೆ ಇದ್ದಂಗೆ ಏನು ಮಾಡಕ್ಕಾಗಲ್ಲ. ತಿಳುವಳಿಕೆಯ ಮೂಲಕ ಸರಿಪಡಿಸಿಕೊಂಡು ಸಾಗುವ ಒಂದು ಕೆಲಸ ಅಲ್ಲಿ ಆಗ್ಬೇಕಾಗಿರ್ತದ. ಅದ್ರ ಬದಲಿಗೆ ಅಲ್ಲಿ ಜಿತ್ತಿನ ಮೂಲಕ ನಾನು ಗಳಿಸ್ತೀನಿ, ನಾನು ನನ್ನ ಜೀವನ ಸ್ವತಂತ್ರ ಅಂತ ತಿಳ್ಕೊಂಡು ಅಮ್ಮು ಬಿಮ್ಮಿನಿಂದ ಹೋಗ್ತಾರಲ್ಲ, ಅದು ಅಲ್ಲಿ ಅವ್ರ ಜೀವನನೇ ಕೆಡಿಸ್ಕೊಂಡ್ ಕುಂದಿರ್ತಾರ. ಇವತ್ತು ಅಂತ ಕೆಲ್ಸನೂ ಆಗಕತ್ತಾವ. ಯಾಕಂದ್ರೆ ಸ್ತ್ರೀನೂ ಕೂಡ, ಮಹಿಳೆಯು ಕೂಡ ಇವತ್ತು ಕೆಲಸ ಮಾಡಿ ತನ್ನ ಜೀವನದ ನಿರ್ವಹಣೆಯ ಜವಾಬ್ದಾರಿಯನ್ನ ತಾನು ನಿಭಾಯಿಸುವಷ್ಟು ಶಕ್ತಳಾಗಿದ್ದಾಳೆ. ಗಂಡನ ಮೇಲೆ ಪೂರ್ತಿ ಅವಲಂಬನೆ ಅಂತೂ ಇಲ್ವೇ ಇಲ್ಲ. ಅಂಥದ್ರಲ್ಲೂ ಕೂಡ ಸಾಕಷ್ಟು ಜನರು ಅರಿತುಕೊಂಡು ಬಾಳುವ ಒಂದು ದಾರಿ ತಮ್ದಾಗಿಸ್ಕೊಂಡ ಅಂತ ದಾರಿನೇ ನಮ್ದಾಗ್ಬೇಕು.
ಸಾವಿನವರೆಗೂ ಈ ಗಂಟಿನ ನಂಟನ್ನ ಸೊಗಸಾಗಿ ನಿರ್ವಹಿಸಿಕೊಂಡು ಹೋಗೋದಿದೆಯಲ್ಲ, ಅದರಲ್ಲಿಯೇ ಜೀವನದ ಆನಂದ ಇದೆ. ಯಾಕಂದ್ರ ಪತಿಯನ್ನ ಬಿಟ್ಟು ಕೊಡದ ಪತ್ನಿ, ಪತ್ನಿಯನ್ನ ಬಿಟ್ಟು ಕೊಡದ ಪತಿ, ಇಬ್ರು ಇದ್ರು ಅಂದ್ರ ಅಲ್ಲಿ ಒಂದು ಸೊಗಸಾದ ಸಂಬಂಧ ನಿರ್ಮಾಣ ಆಗ್ತದ. ಆ ಸೊಗಸಾದ ಸಂಬಂಧದಿಂದ ಯಾವ ಮಿತ್ರರು ಬೇಕಿಲ್ಲ, ಅಷ್ಟು ಅನ್ಯೋನ್ಯತೆ ಒಬ್ರಿಗೊಬ್ರು. ಅವನಿಗೆ ಆಕೆನೇ ಗೆಳತಿ, ಆಕೆಗೆ ಅವನೇ ಗೆಳೆಯ, ಅಷ್ಟು ಅನ್ಯೋನ್ಯತೆ ಇರುತ್ತೆ. ಆ ಅನ್ಯೋನ್ಯತೆಯನ್ನ ನಿರ್ಮಿಸ್ಕೊಳ್ಬೇಕಾಗ್ತದ ನಾವು. ಅದು ತಂತಾನೇ ಮೂಡೋದಿಲ್ಲ, ಅದನ್ನ ನಿರ್ಮಿಸ್ಕೊಳ್ಬೇಕಾಗ್ತದ. ಒಬ್ಬರಿಗೊಬ್ಬರು ಪೂರಕವಾಗಿ ಅಲ್ಲಿ ನಿಲ್ಬೇಕಾಗ್ತದ. ಒಬ್ಬರು ಸೋತಾಗ ಇನ್ನೊಬ್ರು ಆಸರೆ ಹಚ್ಬೇಕ, ಒಬ್ಬರು ಅತ್ತಾಗ ಇನ್ನೊಬ್ರು ಕಣ್ಣೀರು ಒರೆಸ್ಬೇಕಂತ. ಆ ರೀತಿ ಆಗ್ತಾ ಹೋದಾಗೆ ಅದು ಸುಖ ದಾಂಪತ್ಯ ಅನ್ಸ್ಕೊಂತದ, ಇಲ್ಲ ಅಂತ ಅನ್ಸ್ಬೋದಿಲ್ಲ. ಮತ್ತೆ ಎಲ್ಲಾ ಯಶಸ್ವಿ ದಾಂಪತ್ಯಗಳ ಇವತ್ತೇನದವ, ಅವುಗಳಲ್ಲಿ ಕೂಡ ಅದೆಷ್ಟೋ ಸಂದರ್ಭದಲ್ಲಿ ಬಿರುಕು ಮೂಡಿತ್ತು. ಸಣ್ಣ ಬಿರುಕಿನ ಎಳೆ ಮೂಡಿದಾಗೆ ಅಲ್ಲೇ ಅವ್ರ ಅದನ್ನ ಅಳಿಸಾಕ ಪ್ರಯತ್ನ ಮಾಡ್ಯಾರ. ಆ ಅಳಿಸಾಕ ಪ್ರಯತ್ನ ಮಾಡಿದ ಸಲುವಾಗಿ ಇವತ್ತಿನವರೆಗೂ ಅವರು ಬಂದ ನಂತರ ಮತ್ತು ಬಹಳ ಅನ್ಯೋನ್ಯತೆಯ ಬಲಿಷ್ಠವಾದ ಘನಿಷ್ಠವಾದ ಸಂಬಂಧದ ನಿರ್ಮಾಣ ಅಲ್ಲಿ ಮಾಡ್ಕೊಂಡಾರ. ಸುಮ್ ಸುಮ್ಮನೆ ಅವರಿಬ್ಬರ ಮಧ್ಯದಲ್ಲಿ ಸಂಬಂಧ ನಿರ್ಮಾಣ ಆಗಿರೋದಿಲ್ಲ. ಅದರಲ್ಲಿ ಸಾಕಷ್ಟು ತಾಳ್ಮೆ ಇರ್ತದ, ತ್ಯಾಗನೂ ಇರ್ತದ. ಒಬ್ರಿಗೊಬ್ರು ತ್ಯಾಗ ಆಗಿರ್ತದ, ತಾಳ್ಮೆ ಇರ್ತದ, ತ್ಯಾಗ ಇರ್ತದ, ಸಮರ್ಪಣೆ ಇರ್ತದ. ಅದರಿಂದ ಅವ್ರ ಸಂಬಂಧ ಅಷ್ಟು ಗಟ್ಟಿಯಾಗಿ ಅಲ್ಲಿ ನಿರ್ಮಾಣ ಆಗಿರ್ತವೆ. ಅಂತ ಒಂದು ಅದ್ಭುತವಾದ ಸಂಬಂಧವನ್ನ ನಾವು ನಿರ್ಮಿಸ್ಕೊಳ್ಬೇಕು ಪ್ರತಿಯೊಬ್ರು ನಮ್ಮ ಬದುಕಿನಲ್ಲಿ. ಸ್ವಲ್ಪ ವ್ಯತ್ಯಾಸ ಬಂದಾಗನೇ ಕಂಡು ತುಂಡಾಗಿ ಮುರಿದು ಹಾಕೋದನ್ನು.